ಗ್ಯಾಂಗ್ ರೇಪ್ ಪ್ರಕರಣ ಸರ್.
ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಅಲ್ಲೇ ಹೋಗ್ತಾ ಇದ್ದಾರೆ, ಮುಖ್ಯಮಂತ್ರಿ ಸಾಹೇಬರು ಹೋಗ್ತಾ ಇದ್ದಾರೆ, ಅಲ್ಲಿ ಉತ್ತರ ಕೊಡ್ತಾರೆ. ಯಾಕಂದರೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, because I just don't want to speak off hand. What exactly has gone through is what ನಾನೇನು ಪರ್ಸ್ಯೂ ಮಾಡಿದ ಅದ್ರ ಪ್ರಕಾರ ಐತಿಲ್ಲ, ನನಗೆ ಗೊತ್ತಿಲ್ಲ. ಸೊ ಅಲ್ಲಿ ಮುಖ್ಯಮಂತ್ರಿಯವರು ಹೋಗ್ತಿದ್ದಾರೆ, ಅದ್ರ ಬಗ್ಗೆ ಇವಾಗ ಉತ್ತರ ಕೊಡ್ತಾರೆ ಅಲ್ಲಿ.
ಅಲ್ಪಸಂಖ್ಯಾತರಂತೆ ಆ ಪ್ರಕರಣ ಮುಚ್ಚಿ ಹಾಕ್ತಿದಾರೆ ಅನ್ನೋದು ಬಿಜೆಪಿ ಆರೋಪ ಸರ್.
ಈಗ BJP ಯಾವಾಗ ಯಾರ ಪರವಾಗಿ ಬ್ಯಾಟಿಂಗ್, ಯಾರ ವಿರುದ್ಧ ಬ್ಯಾಟಿಂಗ್ ಮಾಡ್ತಾರೆ ನಮಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಿ.
ಏಕಾಏಕಿ ಅಲ್ಪಸಂಖ್ಯಾತರ ಮೇಲೆ ಪ್ರೀತಿ ಬಂದ್ಬಿಟ್ಟೈತೆ.
ಅಲ್ಲ ಸರ್, ಹಿಂದೆ ಇದೇ ರೀತಿ ಘಟನೆ ಒಂದಾಗಿತ್ತು. ಅವಾಗ ಅರಗ ಜ್ಞಾನೇಂದ್ರ ಅವರು ಇದ್ದಾಗ ಕಾಂಗ್ರೆಸ್ನವರೆಲ್ಲರೂ ಅವ್ರ ವಿರುದ್ಧ ಹರಿಹಾಯ್ದಿದ್ರು. ಈಗ ಅದೇ ರೀತಿ ಘಟನೆ ಈಗ ಆಗಿದೆ, ಅದಕ್ಕೆ ಅವರು ಹರಿಹಾಯ್ತಿದ್ದಾರೆ.
ಅಂದರೆ ಘಟನೆಗಳು ಯಾವ ಟೈಮಿಗೆ ಏನಾಗುತ್ತೆ ನನಗೆ ಅವೇರ್ನೆಸ್ ಇಲ್ಲ ಅದ್ರ ಬಗ್ಗೆ. ಆ ರೆಫರೆನ್ಸ್ ಈ ರೆಫರೆನ್ಸು ನನಗೆ ಸಂಪೂರ್ಣ ಮಾಹಿತಿನೂ ಇಲ್ಲ ಇದ್ರ ಬಗ್ಗೆ. ಅಲ್ಲೇ ಮುಖ್ಯಮಂತ್ರಿಯವರು ಹೋಗ್ತಾ ಇದ್ದಾರೆ, ಖಂಡಿತವಾಗಿ ಉತ್ತರ ಕೊಡ್ತಾ ಇರ್ತಕ್ಕಂಥ ಸಚಿವರು ಇದ್ದಾರೆ ಅದಕ್ಕೆ. ಯಾಕಂದರೆ they will having the first hand information. This is very sensitive. ಸುಮ್ಮನೆ ಅದ್ರ ಬಗ್ಗೆ ಮಾತನಾಡೋದು ಸರಿ ಆಗಲ್ಲ.
ಸರ್, ದೇಶಾದ್ಯಂತ ದೇವಾಲಯ ಸ್ವಚ್ಛ ಆಗತ್ತದ.
ಈಗ ಇದೇ ವರ್ಷ ರೀ ಎಲೆಕ್ಷನ್ ಹತ್ರ ಬಂದಾವಲ್ಲ, ಮತ್ತೆ ಮಾಡ್ತಾರೆ, ಏನು ಮಾಡೋಣ ಈಗ? ಈಗ ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಅದು ಸರಿನೂ ಅನ್ಸಲ್ಲ. ಎಷ್ಟಂತ ಮಾತಾಡ್ತೀರಿ ಅಷ್ಟನ್ನೇ ಕೇಳ್ತೀರಿ. ಈಗ ಚುನಾವಣೆ ಆದ್ಮೇಲೆ ನೋಡೋಣ ಎಷ್ಟು ದೇವಾಲಯಗಳು ಎಷ್ಟಿದಾವೆ. ಈಗ ಅದೇ ಹೇಳ್ತಿರೋದಲ್ಲ, ಈಗ ನಮ್ಮನ್ನು ಯಾವ ರೀತಿ ಪ್ರತಿಬಿಂಬಿಸ್ತಾರೆ ಅಂದರೆ ನಾವೇನು ಒಂಥರ ಎಲ್ಲ ಟೆಂಪಲ್ ವಿರೋಧಿಗಳಿದ್ದೀವಿ, ಹಿಂದೂ ವಿರೋಧಿ ಅಂತ ಪ್ರತಿಬಿಂಬಿಸ್. ಈಗ ಈ ಶಕ್ತಿಪೀಠಗಳು ಎಷ್ಟಿದಾವೆ ಈ ದೇಶದಲ್ಲಿ? ಎಷ್ಟು ಶಕ್ತಿಪೀಠಗಳಿದಾವೆ ಈ ದೇಶದಲ್ಲಿ? ಇಷ್ಟು ವರ್ಷದಿಂದ ಶಕ್ತಿಪೀಠಗಳು ಮತ್ತೆ ಯಾರು ಕಾಪಾಡ್ಕೊಂಡ್ ಬಂದಾರ? ಮತ್ತು ನಮ್ಮ ಇತಿಹಾಸ ಪ್ರಕಾರ 32 ಕೋಟಿ ದೇವತೆ ದೇವಗಳಿದಾರೆ, ಮತ್ತು ಅವ್ರಲ್ಲಿ ಯಾರು ಕಾಪಾಡಿರೋದು? ಇವ್ರು ಕಾಪಾಡಿರದ? ಇತಿಹಾಸ ಪ್ರಕಾರ 32 ಕೋಟಿ ದೇವತೆಗಳು ಅಂತ ಇದಾವೆ ಅಂತ ಹೇಳ್ತಾರಲ್ಲ, ಮತ್ತೆ ಯಾರು ಕಾಪಾಡಿರೋದು ಇವಲ್ಲ? ಮತ್ತೆ ಒಂದು ಸ್ಕ್ವೇರ್ ಮೀಟರ್ನಲ್ಲಿ ಅಥವಾ 1 ಸ್ಕ್ವೇರ್ ಕಿಲೋಮೀಟರ್ನಲ್ಲಿ 20-20 ಟೆಂಪಲ್ಗಳಿದೆ ಗೊತ್ತಿಗೂ. ಮತ್ತು ಇವೆಲ್ಲ ಯಾರ ಕಾಲಿಂದ ಆಗಿರೋದು? ಇವ್ರ ಕಾಲಿಂದ ಆಗಿರೋದ ಟೆಂಪಲ್ಗಳು? ಈಗ ಏನ ಸರ್ ಚುನಾವಣೆ ಬಂದತ್ತೆ, ಮಜಾ ಮಾಡ್ತಾರೆ, ಮಾಡಲಿ. ಏನಿತ್ತು ಅಧಿಕಾರ ಬರ್ಬೇಕಲ್ಲ. ಈಗ ಅಧಿಕಾರ ಹೆಂಗೆ ಬರ್ಬೇಕೀಗ? 10 ವರ್ಷದ ಕೆಲಸ ಮಾತಾಡೋದು ಬೇಡ, ಡಿಮಾನಿಟೇಷನ್ ಬಗ್ಗೆ ಮಾತಾಡೋದು ಬೇಡ. 100 ಸ್ಮಾರ್ಟ್ ಸಿಟಿ ಆದವು, ಇವತ್ತು ಡಾಲರ್ ಎಲ್ಲಿಗಿದೆ, ಈ ದೇಶದ ಸಾಲ ಎಷ್ಟಿದೆ? 205 ಲಕ್ಷ ಕೋಟಿ ಸಾಲ ಇದೆ. ಇವೆಲ್ಲ ಇಂಥ ಚರ್ಚೆನೇ ಆಗೋದಿಲ್ಲ. ಆಮೇಲೆ ನೀವು ಇಂಥ ಚರ್ಚೆ ಮಾಡೋದಲ್ಲ, ಅವ್ರಿಗೆ ಕೇಳೋದಿಲ್ಲ. ಆಮೇಲೆ ಬರೀ ಯಾರೇ ಬರೋದು ರಾಮ ಮಂದಿರ ಬಗ್ಗೆನೇ ಕೇಳ್ತೀರಿ. ನಾವು ಏನು ಮಾಡೋಣ ಹೇಳ್ರಿ?
ಅಲ್ಲ, ಸಿದ್ದರಾಮಯ್ಯ ಅವರು ಯೂ ಟರ್ನ್ ಯಾಕೆ ಹೊಡೆದ್ರು ಅಂತ?
ಏನು ಯೂಟರ್ ನೋಡಿದ್ರೆ
22ರ ನಂತರ ಹೋಗ್ತೀರಂದ್ರು, ಮತ್ತೆ ಆಮೇಲೆ ಹೋಗಲ್ಲ ಅಂತ.
ಅಲ್ರಿ? ಅಲ್ರಿ, ಅಭಿಪ್ರಾಯಗಳನ್ನ ಹೆಂಗೆ ಬೇಕಾದಂಗೆ ಹೇಳ್ಬೋದು. ಯೂಟರ್ ನೋಡಿದ್ದೀನಿ, ನಾನು ಹೋಗೋಕೆ ಮನ್ಸು ಹೋಗ್ತೀನಿ ಅಂತ ಹೇಳ್ಬೋದು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೋದು. ಯೂಟರ್ ನೋಡಿದ್ದೀನಿ, ಇದು ಹೇಳ್ಬಾರ್ದಂತ ರೂಲ್ಸ್.
ಅಲ್ಲ, ಒಂದೊಂದ್ ಸಾರಿ ಒಂದೊಂದು ಹೇಳಿಕೆ.
ಹಂಗೆ BJP 100 ಸಲ 100 ಹೇಳಿಕೆ ಕೊಟ್ಟಾರಲ್ಲ, ಅದ್ರ ಬಗ್ಗೆ ಕೇಳೋದಲ್ಲ. ನೀವೇನು BJP ಪ್ರಶ್ನೆನೇ ಕೇಳೋದಲ್ಲ. ಯಾಕೆ ಈ ವರ್ಷದಲ್ಲಿ ಯಾಕೆ ರಾಮ ಮಂದಿರ ಅಂತ ಯಾವನ್ನ ಕೇಳಿದಾರೆ? ನಾನು ಕೇಳಿಲ್ಲ. ನೀವು ಕೇಳಬೇಕಲ್ಲ ಸರ್. ನೀವು ಅಲ್ಲ ಕೇಳಿ, ನೀವು ರಾಮ ಮಂದಿರ ಇಷ್ಟು ಪ್ರಚಾರ ಯಾಕೆ ಕೊಡ್ತಿದ್ದೀರಿ? ನೀವು ಯಾಕೆ ಅಷ್ಟು ಪ್ರಚಾರ ಕೊಡ್ತೀರಿ? ನಮಗೂ ಪ್ರಶ್ನೆಗಳದಾವ ಕೇಳೋಕ್ಕೆ. ಅಷ್ಟೇ ಸಿಂಪಲ್. ಎಲೆಕ್ಷನ್ ಮುಗಿಯೋವರೆಗೆ ನೀವು ತೋರಿಸ್ತೀರಿ, ಎಲೆಕ್ಷನ್ ಆದ್ಮೇಲೆ ಏನು ತೋರಿಸ್ತೀರಿ?
ಸರ್, ನೀವು ಯಾವ ಪ್ರಕಾರ ಚುನಾವಣೆಗೆ ಹೋಗ್ತೀರಿ ಲೋಕಸಭೆ?
ನಾವೇನು ಪ್ರಕಾರ ಹೋಗ್ತೀವಿ, ನೀವೇನು ತೋರಿಸ್ತೀರಿ ಅದ್ರ ಪ್ರಕಾರನೇ ಚುನಾವಣೆ ನಮ್ಮದು. Because you are the people are setting the trend.
ಅಲ್ಲ sir, ನಿಮ್ಮ ಇತಿಹಾಸ ನೀವೇನು ಹೇಳ್ತೀರಾ?
No no no, I am very serious. You are the people are setting the trend. You set a right trend, will have a debate on it. 10 ಪ್ರಮುಖ ಪ್ರಶ್ನೆಗಳು BJPಗಂತ ನೀವು ಹಾಕ್ರೆ ಡಿಬೇಟ್ ಮಾಡ್ರಿ, ಮತ್ತೆ ಅಜೆಂಡಾ ಸೆಟ್ ಆಗುತ್ತೆ. ಅಜೆಂಡಾ ಸೆಟ್ ಪ್ರಕಾರ ನೀವು ನಮ್ಮ ಪ್ರಶ್ನೆ ಕೇಳ್ತಾ ಹೋದ್ರೆ ಕಳೆದ 15 ದಿವಸದ ಬರೀ ಇದೇ ಐತೆ.
ಲಾಸ್ಟ್ ಒಂದು 15 ಡೇಸ್ ಇದೇ ಐತೆ. ಮತ್ತೆ ಈಗ ಶಂಕರಾಚಾರ್ಯರು ಬೈಕಾಟ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಏನ್ ಬೇಕು? ಶಂಕರಾಚಾರ್ಯಕ್ಕಿಂತ ಮೀರೆಲ್ಲ ಇದಾರಾ ಇವರು? ಏನ್ರಿ, ಶಂಕರಾಚಾರ್ಯಕ್ಕಿಂತ ಮೀರೆಲ್ಲ ಇದಾರಾ? ಮತ್ತೆ ಇದ್ರ ಬಗ್ಗೆ ಚರ್ಚೆ ಬೇಡ. ಅವ್ರು ಏನ್ ಮಾಡಿದ್ರೆ ಇಡೀ ಗಾಟ್ their way power ಇದೆ, they are misusing the power. So my humble request you all, ಅವರಿಗೆ ಈಗ ಪ್ರೋಗ್ರೆಸಿವ್ ಪ್ರಶ್ನೆ ಕೇಳ್ಬೇಕು ತಾನೆ. ಬೇರೆ ಕಂಟ್ರಿಗಳು ಎಷ್ಟು PhD thesis submit ಮಾಡಿದ್ದಾರೆ? ಇವತ್ತು ಚೈನಾದು GDP ಏನಿತ್ತು 10 ವರ್ಷದಿಂದ, ಇವತ್ತು ಚೈನಾದ ಏನು GDP ಇದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ? ಚೈನಾ GDP ಏನಿತ್ತು ಗೊತ್ತಾ 2014ರಲ್ಲಿ? It was around $10 trillion. Today it is $20 trillion. ನಾವು 10 ವರ್ಷದ ಹಿಂದೆ ನಾವು $2.2 trillion ಇದ್ರೆ ಇವಾಗ around $3.5 trillion ಇದ್ದೀವಿ. ಚೈನಾ 10 ಟ್ರಿಲಿಯನ್ ಡಾಲರ್ ಮುಂದೆ ಹೋಗಿದೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಮತ್ತು ವಿಶ್ವಗುರು ನಾನು ಭಾಳ ಪವರ್ಫುಲ್ ಅಂತಿರಲ್ಲ, ಮತ್ತೆ ಯಾರ ಬಗ್ಗೆ ಕಾಂಪೀಟ್ ಮಾಡ್ತಾರೆ? ನೇಪಾಲ್ ಬಗ್ಗೆ ಕಾಂಪೀಟ್ ಮಾಡ್ತೀರಾ? You want to compete with Sri Lanka? You want to compete with Bangladesh? Today Bangladesh is having a better GDP. Afghanistan is having a better dollar to rupee. Afghanistan rupee is much more stronger than Indian rupee today. You want to debate on this? ಸುಮ್ಮನೆ
Sir, ಈಗ CT Ravi ಒಂದ್ ಮಾತು ಹೇಳ್ತಾರೆ, ಈಗ ತಾರತಮ್ಯ, ಅನುದಾನ ತಾರತಮ್ಯ ಏನಾದ್ರು ಆಗಿತ್ತಂದ್ರೆ ಸಾಬೀತ್ ಮಾಡಿದ್ರೆ ನಾವು 28 ಕ್ಷೇತ್ರದಲ್ಲಿ MP ಸ್ಥಾನಕ್ಕೆ ಅಭ್ಯರ್ಥಿನ ಹಾಕಲ್ಲ ಅಂತ.
ನಾವು 28 ಕ್ಷೇತ್ರಕ್ಕೂ ಅಭ್ಯರ್ಥಿಗಳನ್ನ ಹಾಕಲ್ಲ.
ಈಗ ನೋಡಿ ಸರ್, CT Ravi ಅವ್ರು ಏನು ಹೇಳಿದಾರೆ ನನಗೆ ಮಾಹಿತಿ ಇಲ್ಲ. ಈ ಅನುದಾನ ಇವೆಲ್ಲ ಅವರು CT Ravi ಅವ್ರು ಹೇಳ್ದಂಗೆ ಆಗ್ಬಿಡ್ತದ BJPಲಿ. ಅಂದ್ರೆ ನರೇಂದ್ರ ಮೋದಿ ಅವ್ರು ಹೇಳ್ದಂಗ ತಾರತಮ್ಯ ಆಗಿದೆ ಬಗ್ಗೆ ಚರ್ಚೆ ಮಾಡೋಣ, ಅದು ವೆರಿ ಗುಡ್, ಚರ್ಚೆ ಮಾಡಿ ಕೇಳ್ರಿ ಮುಖ್ಯಮಂತ್ರಿ.
ಅಲ್ಲ, ಅವ್ರು ಅಲ್ಲ, ಶ್ವೇತಪತ್ರ ಹೊರಡಿಸ್ಲಿ, ಶ್ವೇತಪತ್ರ
ಅವರು ಚರ್ಚೆಗೆ ಬರ್ರಿ ಅಂತ
ಅಲ್ರಿ ಈಗ ಅಲ್ರಿ, ಈಗ ಬಡ್ಜೆಟ್ ಇದೆ ತಾನೇ,
ಹೊರಡಿಸ್ಲಿ. 2014 ಅಲ್ಲ, 2004ರಿಂದ 2014ರವರೆಗೂ ಮನಮೋಹನ್ ಸಿಂಗ್ ಎಷ್ಟು ಕೊಟ್ಟಿದ್ದಾರೆ, ಮೋದಿ ಅವರು ಇಲ್ಲಿಂದ ಎಷ್ಟು ಕೊಟ್ಟಿದ್ದಾರೆ, ಶ್ವೇತಪತ್ರ ಹೊರಡಿಸ್ಲಿ.
ಅಲ್ಲ ಅವರೇ ಓಡಿಸ್ಬೇಕಲ್ಲ, ಕೇಂದ್ರದಲ್ಲಿದ್ದಾರೆ ತಾನೇ ಈಗ. ಕೇಂದ್ರ ಒಂದು ನಿಮಿಷ ಅಲ್ರಿ, ಒಂದ್ ನಿಮಿಷ ತಡ್ರಿ, ಇಡೀ ದೇಶದ ಕೂಡ ಕೇಳ್ರಿ.
ಅಲ್ಲ, ರಾಜ್ಯಕ್ಕೆ, ಸರ್, ರಾಜ್ಯಕ್ಕೆ
ಈ ದೇಶದ 2014ನೇ ಇಸ್ವಿವರೆಗೆ 55 ಲಕ್ಷ ಕೋಟಿ ಸಾಲ ಐತಿ, ಈಗ 205 ಲಕ್ಷ ಕೋಟಿ ಸಾಲ ಇದೆ. ಅದ್ರ ಬಗ್ಗೆ ಶ್ವೇತಪತ್ರ ಕೂಡ ಕೇಳಿ ಮೊದಲು. ಆಮೇಲೆ ಕೇಂದ್ರ ಸರ್ಕಾರ ದುಡ್ಡು ಎಲ್ಲಿಂದ ಹೋಗುತ್ತೆ? ಕೇಂದ್ರ ಸರ್ಕಾರ ಸಪರೇಟ್ ಬರುತ್ತೆ ದುಡ್ಡು? ಎಲ್ಲ ರಾಜ್ಯ ಸರ್ಕಾರಗಳು ತೆರಿಗೆ ತೊಗೊಂಡು ಬರ್ತಕ್ಕಂಥದ್ದು ನಮ್ಮ ದುಡ್ಡೇ ಅದು. ನಾವು ಕೇಳ್ತಕ್ಕಂಥದ್ದು ನಮ್ಮ ಹಕ್ಕಿದೆ. Any money which is going to federal government, central government ಹೋಗೋ ದುಡ್ಡು ಯಾರ್ದು? ಯಾರು ದುಡ್ಡು ಹೋಗೋದು? ನಮ್ಮ ದುಡ್ಡೇ, ನಮ್ಮ ರಾಜ್ಯಗಳು ದುಡ್ಡೇ ಹೋಗೋದು. ಏನು ಅವ್ರೇನು ಸಪ್ರೇಟ್ ಏನೋ ಬೇರೆ ದಾನ ಕೊಟ್ಟಂಗೆ ಮಾಡ್ತಾರಲ್ಲ?
ಬರದೇನಾದ್ರು ಕೊಟ್ರೇನು ಸರ್?
ಹಾಂ, ಕೊಟ್ಟು ನೀವು ಕೇಳಲ್ಲ, ಬರೋದೇನು ಕೊಟ್ಟಾರೆ
ಅಲ್ಲ, ನೀವು
ಈಗ ನಮ್ಮ ದುಡ್ಡನ್ನೇ ಒಪ್ಕೊಳ್ಳೋಣ.
ಅಲ್ಲ, ಅವ್ರು ಏನ್ ಕೊಟ್ಟಿದ್ದಾರೆ ಅಂತಂದು ಅವ್ರು ಹೇಳಿದಾರೆ ಸರ್.
ಸಿಟಿ ರವಿ ಅವರ ಆರೋಪ ಏನಂದ್ರೆ,
ಅವ್ರ ಆರೋಪ ಅಲ್ರಿ, ಅದೇ ಹೇಳ್ತಿರೋದು ಮೈ ಒಂದೇ.
ಕೇಂದ್ರ ಸರ್ಕಾರ ಕರ್ನಾಟಕಕ್ಕೆ ಮೋದಿ ಅವರ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟಿದೆ, ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟಿದೆ.
ಹೌದು, ವೆರಿ ಗುಡ್ ರೀ, ವೆರಿ ಗುಡ್. CT Ravi ಅವ್ರು ಕೇಳಿ ಬಡ್ಜೆಟ್ ಸೈಜ್ ಎಷ್ಟಾಗಿದೆ ಕೇಳಿ. At 25 lakh crores what is the money we are getting, at 45 lakh crores what is the money we are getting ಅಲ್ವಾ? ಇವತ್ತು ಬಡ್ಜೆಟ್ ಸೈಜ್ ಮೇಲೆ ಡಿಪೆಂಡ್ ತಾನೇ ಇರೋದು. ಪ್ರೊಫೆಷನೇಟ್ ಆಫ್ ಮತ್ತೆ ಪ್ರೊಫೆಷನೇಟ್ ಕೇಳಬೇಕಲ್ಲ. What is the percentage of money we are getting in 2014 compare to what is in 2024 we have to ask ಅಲ್ವಾ? ಅದು ಅವ್ರಿಗೆ ಗೊತ್ತಿಲ್ಲ, ಕೇಳಿ ನೋಡಿ ಅವರಿಗೆ. What is the budget size today from 2014 to 2024? ಆ ಬಡ್ಜೆಟ್ ಸೈಜ್ ಮೇಲೆ ತಾನೇ ದುಡ್ಡು ಬರಬೇಕು. ರೆವಿನ್ಯೂ ಎಲ್ಲ ಸರ್ಕಾರನಾಗ ಇನ್ಕ್ರೀಸ್ ಆಗಿದೆ. Every year the revenue increases in every government. Very common, it is very understood. It is not the number, it is the percentage of the money which we are supposed to get. Please try to have a relook ಮಾಡಕ್ಕೆ ಹೇಳಿ CT Ravi ಅವರಿಗೆ. Let us have a relook and have a debate. If we are at wrong, we say we are wrong. If they are at wrong, ನೀವೇ ಚೆಕ್ ಮಾಡಿ ನೋಡಿ ಅಲ್ಲ, what is the percentage of money we have got last 10 years. Thank you, ನಮಸ್ಕಾರ.